Shivamogga ನಗರದಲ್ಲಿ ಡೆಂಗ್ಯೂ ಜ್ವರ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗ್ತಾ ಇರೋದರ ಹಿನ್ನೆಲೆಯಲ್ಲಿ ಈ ದಿನ ಬೆಳಗ್ಗೆ shivamogga ನಗರದ ಶಾಸಕರಾದ ಎಸ್ ಎನ್ ಚನ್ನಬಸಪ್ಪನವರು ನಗರದ ಖಾಸಗಿ ಬಸ್ ನಿಲ್ದಾಣಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸದಾ ಜನದಟ್ಟಣೆಯಿಂದ ಕೂಡಿರುವಂತಹ ಬಸ್ ನಿಲ್ದಾಣದ ವಾಸ್ತವಿಕ ಸ್ಥಿತಿಯನ್ನ ಪರಿಶೀಲಿಸಿ ಕೂಡಲೇ ಸ್ವಚ್ಛತಾ ಕಾರ್ಯವನ್ನ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಕಟ್ಟುನಿಟ್ಟಾಗಿ ಆದೇಶಿಸಿದರು. ರೋಗ ನಿಯಂತ್ರಣಕ್ಕೆ ಸೂಕ್ತ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳುವಂತೆ ಮತ್ತು ಡೆಂಗ್ಯೂ ನಿಯಂತ್ರಣ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಪರಿಣಾಮಕಾರಿಯಾಗಿ ನಡಿಬೇಕು ಅಂತ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಈಗ ಅಲ್ಲಿ ತನಕ ಇದೇ ಪರಿಸ್ಥಿತಿ ಇಲ್ಲ. ಪ್ಲಾಸ್ಟಿಕ್ ಮಾಡ್ಬೇಕಲ್ಲ ನಾವು. ಎಲ್ಲ ಅಂಗಡಿಯವ್ರಿಗೆ ಅದನ್ನ ಗಮನಕ್ಕೆ ತಗೊಂಡ್ಬಂದ್ಬಿಟ್ಟು ಒಂದ್ಸರಿ ಪ್ಲಾಸ್ಟಿಕ್ ಅಲ್ಲಿ ಕೊಟ್ಟಿದ್ದು ಹೋದ್ರೆ ಅಂಗಡಿ ಖಾಲಿ ಬಂತು. ಇಲ್ಲ ಪ್ಲಾಸ್ಟಿಕ್ ಮಾಡ್ಬೇಕಲ್ಲ ನಾವು. ಎಲ್ಲ ಅಂಗಡಿಯವ್ರಿಗೆ ಅದನ್ನ ಗಮನಕ್ಕೆ ತಗೊಂಡ್ಬಂದ್ಬಿಟ್ಟು ಒಂದ್ಸರಿ ಪ್ಲಾಸ್ಟಿಕ್ ಅಲ್ಲಿ ಕೊಟ್ಟಿದ್ದು ಹೋದ್ರೆ ಅಂಗಡಿ ಖಾಲಿ ಬಂತು.
ಯಾರು ಇರ್ತಾರೆ ಅವರು ಡಾಕ್ಯುಮೆಂಟ್ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡಿಕೊಂಡು
ಎಷ್ಟು ಜನ ಇದ್ದಾರೆ ಈಗ?
ಎಲ್ಲಿ ಸರ್? ಅದೊಂದೇ ರೂಮು, ಅದೊಂದೇ ರೂಮ್ನವ್ರು ಇದ್ದಾರೆ.
ಒಂದೇ ರೂಮಲ್ಲಿ ಇದ್ದಾರೆ.
ಅವ್ರು ರಾತ್ರಿ ಬಂದಿದ್ರು ಸರ್ ಲೇಟಾಗಿ. ಯಾರು ಮಲ್ಲಿಕಾರ್ಜುನ್ ಮತ್ತು ಜಯಣ್ಣ ಅವರೊಬ್ಬರೇ ಇದ್ದಾರೆ. ಅವ್ರು ಬರ್ತಾ ಇರ್ತಾರೆ.
ತಗೊಂಡು
Shivamogga ಜಿಲ್ಲೆಯಲ್ಲಿ ಡೆಂಗ್ಯೂ ಪ್ರಕರಣಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಈಗಾಗಲೇ ಜಿಲ್ಲಾಧಿಕಾರಿ ಗುರುದತ್ ಹೆಗ್ಡೆ ಅವರು ಕೆಲವು ವಾರ್ಡ್ಗಳ ಮನೆಗಳಿಗೆ ತೆರಳಿ ಜಾಗೃತಿ ಮೂಡಿಸುವ ಕೆಲಸವನ್ನ ಮಾಡಿದ್ದಾರೆ. ಮನೆ ಸುತ್ತಮುತ್ತ ಎಲ್ಲೂ ಕೂಡ ನೀರು ನಿಲ್ಲದಂತೆ ಎಚ್ಚರ ವಹಿಸಬೇಕು ಅನ್ನುವಂತ ಸೂಚನೆಯನ್ನ ನೀಡಿದ್ದಾರೆ. ಇದೀಗ shivamogga ನಗರ ಶಾಸಕರಾಗಿರುವಂತಹ ಎಸ್ ಎನ್ ಚನ್ನಬಸಪ್ಪನವರು shivamogga ದ ಖಾಸಗಿ ಬಸ್ ನಿಲ್ದಾಣಕ್ಕೆ ತೆರಳಿ ಸ್ವಚ್ಛತಾ ಕಾರ್ಯ ಹೇಗೆ ನಡೀತಾ ಇದೆ ಅನ್ನೋದನ್ನ ಪರಿಶೀಲನೆ ನಡೆಸಿದ್ದಾರೆ. ಸಾಮಾನ್ಯವಾಗಿ shivamogga ದ ಖಾಸಗಿ ಬಸ್ ನಿಲ್ದಾಣವನ್ನ ನೋಡೋದಾದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ಜನದಟ್ಟಣೆ ಇರುವಂತಹ ಪ್ರದೇಶ. ಅಲ್ಲಲ್ಲಿ ಕಸಗಳನ್ನ ಹಾಕೋದು, ಮಳೆ ನೀರು ನಿಂತ್ಕೊಳ್ಳುವಂತಹ ಪರಿಸ್ಥಿತಿ ಈಗಲೂ ಕೂಡ ಅಲ್ಲಿ ಇದೆ. ಆ ಹಿನ್ನೆಲೆಯಲ್ಲಿ ಶಾಸಕರು ಇವತ್ತು ಖಾಸಗಿ ಬಸ್ ನಿಲ್ದಾಣಕ್ಕೆ ಭೇಟಿ ನೀಡಿ ಅಲ್ಲಿನ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅನ್ನೋದನ್ನ ಪರಿಶೀಲನೆ ನಡೆಸಿದ್ದಾರೆ. ಆದಷ್ಟು ಶೀಘ್ರವಾಗಿ ಖಾಸಗಿ ಬಸ್ ನಿಲ್ದಾಣದ ಸುತ್ತಮುತ್ತ ಸ್ವಚ್ಛತಾ ಕಾರ್ಯವನ್ನ ಮಾಡಬೇಕು, ಜೊತೆಗೆ ಡೆಂಗ್ಯೂ ನಿಯಂತ್ರಣದ ಕುರಿತು ಜನರಿಗೆ ಜಾಗೃತಿ ಮೂಡಿಸಬೇಕು ಅಂತ ಅಧಿಕಾರಿಗಳಿಗೆ ಖಡಕ್ ಆಗಿ ಸೂಚನೆಯನ್ನ ನೀಡಿದ್ರು.
ಎಲ್ಲ ಅಂಗಡಿಯವ್ರಿಗೆ ಅದನ್ನ ಗಮನಕ್ಕೆ ತಗೊಂಡ್ಬಂದ್ಬಿಟ್ಟು ಒಂದ್ಸರಿ ಪ್ಲಾಸ್ಟಿಕ್ ಅಲ್ಲಿ ಕೊಟ್ಟಿದ್ದು ಹೋದ್ರೆ ಅಂಗಡಿ ಖಾಲಿ ಬಂತು.
ಇಲ್ಲ, ಪ್ಲಾಸ್ಟಿಕ್ ಮಾಡ್ಬೇಕಲ್ಲ ನಾವು. ಎಲ್ಲ ಅಂಗಡಿಯವ್ರಿಗೆ ಅದನ್ನ ಗಮನಕ್ಕೆ ತಗೊಂಡ್ಬಂದ್ಬಿಟ್ಟು ಒಂದ್ಸರಿ ಪ್ಲಾಸ್ಟಿಕ್ ಕೊಟ್ಟಿದ್ದು ಹೋದ್ರೆ ಅಂಗಡಿ ಖಾಲಿ ಬರುತ್ತೆ.
ಇವತ್ತು ಯಾರು ಇರ್ತಾರೆ ಅವರು ರಾತ್ರಿ ಉಳ್ಕೊಂಡು ಕಲೆಕ್ಟ್ ಮಾಡಿಕೊಂಡು
ಎಷ್ಟು ಜನ ಇದ್ದಾರೆ ಈಗ?
ಎಲ್ಲಿ ಸರ್? ಅದೊಂದೇ ರೂಮು, ಅದೊಂದೇ ರೂಮ್ನವ್ರು ಇದ್ದಾರೆ.
ಸಂಜೆ ಬಂದಿದ್ದಾರೆ.
ಅವ್ರು ರಾತ್ರಿ ಬಂದಿರ್ತಾರೆ ಲೇಟಾಗಿ. ಯಾರು ಮಲ್ಲಿಕಾರ್ಜುನ್ ಮತ್ತು ಜಯಣ್ಣ.